ಭಾರತ ಪಾಕ್ ಯುದ್ಧದ ಕಾರ್ಮೋಡದ ಹಿನ್ನೆಲೆಯಲ್ಲಿ ನಾಗರಿಕರ ರಕ್ಷಣೆಗೆ ಅಣಕು ಪ್ರಯೋಗವನ್ನ ಮಾಡಿ ಅಂತ ಈಗಾಗಲೇ ಸೂಚನೆ ಬಂದಿದೆ. ನಾಳೆ ಈ ಪ್ರಯೋಗ ನಡೀತಾ ಇದೆ, ಮಾಕ್ ಡ್ರಿಲ್ ನಡೀತಾ ಇದೆ. ಸೊ ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಗಿರೀಶ್ ಲಿಂಗಣ್ಣ ಸರ್, ತಾವು ಈಗಾಗಲೇ ಸಾಕಷ್ಟು ವಿಚಾರವನ್ನ ಮಾತನಾಡಿದ್ವಿ, ಮಾಕ್‌ಡ್ರಿಲ್ ಹೇಗಿರುತ್ತೆ, ಯಾಕೆ ಇದರ ಅಗತ್ಯತೆ ಇದೆ ಅಂತ. ಈ ಮಾಕ್ ಡ್ರಿಲ್ಗೂ ಮುನ್ನ ಈಗ ಏನು ದೇಶದಲ್ಲಿ ಆಗ್ತಾ ಇದೆಯಲ್ಲ ಬೆಳವಣಿಗೆಗಳು, ಮೀಟಿಂಗ್ಸ್ಗಳಾಗ್ತಾ ಇದೆ, ಸೊ ಎಲ್ಲ ರಾಜ್ಯಗಳಿಗೂ ಕೂಡ ಇನ್ಫಾರ್ಮೇಷನನ್ನು ಕೊಡಲಾಗ್ತಾ ಇದೆ. ಸೊ ಸಿದ್ಧತೆಯೂ ಕೂಡ ಅಷ್ಟೇ ಮಹತ್ವವಾಗಿರುತ್ತಲ್ವ?
ಖಂಡಿತ ಇದಕ್ಕೆ ಬಹಳ ಮಹತ್ವವಾಗಿ ಸಿದ್ಧತೆ ಮಾಡಲೇಬೇಕಾಗ್ತದೆ.
ಹ್ಮ್
ನಾನು ಹೇಳಿದ್ನಲ್ಲ, war we have already started, maybe kinetic ನಾವು ಕಾಣ್ತಾ ಇಲ್ಲ. It is only more of the diplomatic and economic warfare ಆಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಈ ತುಂಬ ಕಷ್ಟ, ಈಗ ನೀರೇ ಇಲ್ಲ ಅವ್ರಿಗೆ, ಮತ್ತು ನೆಕ್ಸ್ಟು ಊಟ ಇಲ್ಲ, ನೆಕ್ಸ್ಟು IMF ಸ್ಯಾಂಕ್ಷನ್ಸು ಎಲ್ಲ ಬಂದ್ಬಿಟ್ರೆ ಅವ್ರಿಗೇನು ಬೇರೆ ದಾರಿನೇ ಇಲ್ಲ.
ಹ್ಮ್
ಆ ಒಂದು ಇದರಲ್ಲಿ ಏನಾದರೂ ದಾಳಿ ಮಾಡಿಬಿಟ್ರೆ ನಮ್ಮ ಮೇಲೆ ಅನ್ನೋ ಒಂದು ಕಾತರದಿಂದ we are getting ready for ourselves.
ಹ್ಮ್
ನಾವು ಅನ್ಕೋತಾ ಇದ್ದೀವಿ ವಾರ ಆಗ್ತಾ ಇಲ್ಲ ಅಂತ. ನಾನು ಹೇಳ್ದಂಗೆ ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ಕೊಡಬೇಕೋ ಅಷ್ಟು ಕಷ್ಟ ಆಗಲೇ ಕೊಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಅಂದರೆ ಲಾಂಗ್ ಟರ್ಮ್ ಪೀರಿಯಡಲ್ಲಿ ಇದು ಸಖತ್ ಹೊಡೆತ ಕೊಡುತ್ತೆ,
ಇವತ್ತು ಲಾಂಗಲ್ಲ, ಈಗಲೇ ಅವ್ರಿಗೆ ಹೊಡೆತ ಶುರುವಾಗ್ಬಿಟ್ಟಿದೆ.
ಶುರು ಆಗ್ಬಿಟ್ಟಿದೆ.
ಲಾಂಗ್ ಟರ್ಮ್ ಬೇಡ, ಈಗಲೇ ಶುರುವಾಗಿದೆ ಆ ಹೊಡೆತ. ಸೊ ಆ ಹೊಡೆತದಲ್ಲಿ ಆ ಒಂದು ಪ್ಯಾನಿಕಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಹ್ಮ್
ಸೊ ಅದಕ್ಕೋಸ್ಕರ we are getting prepared for everything. ಈ ಮಾಕ್ ಡ್ರಿಲ್ಲಿಂದ ಹಿಡಿದು ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀವಿ ನಾವು. ಸಾಮಾನ್ಯ ಜನತೆ ಏನು ಅಂದರೆ ಈ ಕಮ್ಯುನಲ್ ರಯಾಟ್ಸು, ಈ ಸಣ್ಣ ಪುಟ್ಟದನ್ನು ಭಾಳ ದೊಡ್ಡದಾಗಿ ಅದನ್ನೇ ಚರ್ಚೆ ಮಾಡೋದು, ಮತ್ತು ಅದ್ರ ಬಗ್ಗೆನೇ ವೈಭವೀಕರಿಸೋದು, ಆ ಜಾತಿ ಮಾಡ್ದ ಈ ಜಾತಿ ಮಾಡ್ದ, ಇದನ್ನೆಲ್ಲ ಭಾಳ ಕಮ್ಮಿ ಮಾಡಬೇಕು ಈ ಒಂದು ಸಿಚುಯೇಷನಲ್ಲಿ. This is the situation terrorist will be waiting.
ಹ್ಮ್ ಹ್ಮ್
ಇದನ್ನು ಭಾಳ ಚೆನ್ನಾಗಿ ಉಪಯೋಗಿಸ್ಕೋತಾರೆ. ಆ ಥರ ಗಲಾಟೆಯಾಗಿ ಯಾರೇ ಸತ್ರು ಅದಕ್ಕೆ ಪೊಲೀಸ್ ಇದ್ದಾರೆ, ಅದು ಯಾವುದೇ ಜಾತಿ,
ಬರೀ ಮಾಕ್ ಡ್ರಿಲ್ನ ಮೂಲಕ ಅರಿವು ಮೂಡಿಸೋದಲ್ಲ, ಇದು ಕೂಡ ಬಹಳ ಇಂಪಾರ್ಟೆಂಟ್.
ಇದು ಯಾರೇ ಪೊಲೀಸವರಿದ್ದಾರೆ, ಅವ್ನು ಯಾರು ತಪ್ಪು ಮಾಡೋದು, ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಯಾರು ತಪ್ಪು ಮಾಡಿದ್ರು ಅವನು ಒದ್ದೊಳಗೆ ಹಾಕೋತಾರೆ ಅವರು.
ಹ್ಮ್ ಹ್ಮ್
ನಾವು ಇದನ್ನು ವೈಭವೀಕರಿಸ್ಕೊಂಡು ಹೋಗ್ತಾ ಇದ್ರೆ we are attracting the enemies to go and join with the internal groups.
ಹ್ಮ್ ಹ್ಮ್
ಇಲ್ಲಿ ಲೋಕಲೈಸ್ಡಾಗಿ ನಾವೇ ಟೆರರಿಸ್ಟ್ಗಳನ್ನ ಕ್ರಿಯೇಟ್ ಮಾಡ್ತೀವಿ. ಸೊ ಇದನ್ನು ನಾವು ತಡಿಬೇಕು. And as a media we frame the opinion of the people.
Hmm
So ಈ ಒಪಿನಿಯನ್ ಫ್ರೇಮ್ ಆಗದೆ ಇರೋಂಗೆ ನೋಡ್ಕೊಳ್ಳೋದು ಮೀಡಿಯಾ ಕರ್ತವ್ಯ. Because ಮೀಡಿಯಾನೂ ಐದನೇ ಅಂಗ, not only police or not only army, it is also the role of media, because they frame the opinions. ಇವಾಗ ಪ್ರಿಂಟ್ ಮೀಡಿಯಾದಲ್ಲಿ ನಮ್ಮಂಥ ಡಿಫೆನ್ಸ್ ಜರ್ನಲಿಸ್ಟ್ಗೆ ಬರೆಯೋಕ್ಕೆ ಕೊಡಲ್ಲ, ಜಾಗ ಇಲ್ಲ, ಸ್ಪೇಸ್ ಇಲ್ಲ, ಪ್ಲೇಸ್ ಇಲ್ಲ ಅಂತಾರೆ. ಅದೇ ನೀವು ಪ್ರಿಂಟ್ ಮೀಡಿಯಾ ಬೇರೆ ಕಡೆ ಹೋದರೆ ಎಲ್ಲ ಬರೆಯೋದೇ ಪಾಕಿಸ್ತಾನ್ ಜರ್ನಲಿಸ್ಟ್ಗಳು, ಎಲ್ಲ ಇಂಡಿಯಾ ಅಗೇನ್ಸ್ಟೇ ಬರೀತಾರೆ.
ಹ್ಮ್ ಹ್ಮ್
Gun man shooted, India administered Kashmir, ಈ ಥರನೇ ಬರೀತಾರೆ ಹೊತ್ತು ನಮ್ಮಲ್ಲಿ ಒಂದು ಪ್ರಿಂಟ್ ಮೀಡಿಯಾ ತೋರಿಸಿ ಡಿಫೆನ್ಸಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಯಾರೂ ಸಪೋರ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಯಾರು ಓದೋರೇ ಇಲ್ಲ, ಇದನ್ನು ನೋಡೋರೇ ಇಲ್ಲ ಇದನ್ನು.
ಈ ಥರನೇ ಹೇಳ್ಕೊಂಡು ಬರ್ತಾರೆ. So these media plays a very very big role in this warfare. ಅಂತಾರಾಷ್ಟ್ರೀಯದರಲ್ಲಿ frame ಮಾಡೋದೇ ಜನಕ್ಕೆ media. So media has a very very big role. ದಯವಿಟ್ಟು ಯಾವುದೇ ಕಮ್ಯುನಲ್ ಗಲಾಟೆಗಳನ್ನ ನಾವು ವೈಭವೀಕರಿಸಲ್ಲ ಈ ಒಂದು ಸಿಚುಯೇಷನ್ನು ಮುಗಿಯೋ ತನಕ. This gives us a brooding place for the terrorist to come sit in Bangalore or Mangalore or anywhere and develop this. ಇದನ್ನು ನಾವು media as a fifth pillar I am advising this very clearly.
ಅಂದರೆ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಶತ್ರುಗಳು ಬಹಳ ಸೂಕ್ಷ್ಮವಾಗಿ, ಬಹಳ ಅಲರ್ಟ್ ಆಗಿ ನೋಡ್ತಾ ಇರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ನಾವು, ಹೌದು, S.
ಖಂಡಿತ ನೋಡ್ತಾ ಇರ್ತಾರೆ. See, we are giving a opening place.
Nanjappa sir.
ಈ ಥರ ವಾರ್ ಪ್ರಿಪ್ರೇಷನ್, ಮೊಬಿಲೈಸೇಷನ್ ಆಗ್ತಾಯಿದಲ್ಲ, ಅದರಲ್ಲಿ ಎರಡು ಅಡ್ವಾಂಟೇಜ್ ಇದೆ ನಮಗೆ.
ಹ್ಮ್
ಒಂದು, ಪಾಕಿಸ್ತಾನದ ಅವರು ಆರ್ಮಿ ಎಲ್ಲ ಮೊಬಿಲೈಸೇಷನ್ ಆಗಿ ಬಾರ್ಡ್ರಲ್ಲಿ ಬರ್ತಾರೆ.
ಹ್ಮ್
ನಮ್ಮ ಬಾರ್ಡ್ರಿಗೆ ಬಂದರೆ ಅವರು ಅಫ್ಘಾನಿಸ್ತಾನ್ ಬಾರ್ಡ್ರ್ ಇದೆಯಲ್ಲ, ಅದರಲ್ಲಿ ಅವರ ಪಖ್ತೂನಿಸ್ತಾನ್, ಬಲೂಚಿಸ್ತಾನ್ ಮತ್ತು ತೆರಿಗೆ ತಾಲಿಬಾನ್, ಪಾಕಿಸ್ತಾನ ಅವರೆಲ್ಲ ಅವರು ಸ್ವಲ್ಪ ಆ್ಯಕ್ಟಿವ್ ಆಗ್ತಾರೆ.
ಹ್ಮ್
ಅಲ್ಲಿ ಕ್ಯಾಶುಯಾಲಿಟಿ, ಆರ್ಮಿಯವರಿಗೆ ಕ್ಯಾಶುಯಾಲಿಟಿ ಆಗ್ತದೆ, ಅಲ್ಲಿ ವೀಕ್ ಆಗ್ತದೆ.
ಹ್ಮ್
ಅದರಿಂದ ಪಾಕಿಸ್ತಾನದ ಜನರು ಆರ್ಮಿ ಅಗೇನ್ಸ್ಟ್ ಆಗ್ತದೆ. ನಾವು ಪಾಕಿಸ್ತಾನದ ಆರ್ಮಿ ಅಗೇನ್ಸ್ಟ್ ಹೋಗಬೇಕು. ಪಾಕಿಸ್ತಾನದ ಜನರ ಜೊತೆ ನಮಗೇನು ತೊಂದರೆ ಇಲ್ಲ.
ಹ್ಮ್
ಅವರ ಆರ್ಮಿ ISIದು ತೊಂದರೆ, ಅವರು ನಮ್ಮ ಆರ್ಮಿ ಜೊತೆಲಿ ಡೈರೆಕ್ಟ್ ಫೈಟ್ ಮಾಡಲಿಕ್ಕೆ ಆಗೋದಿಲ್ಲ, ಅವರಷ್ಟು ಸ್ಟ್ರೆಂತ್ ಇಲ್ಲ. ಅದಕ್ಕಾಗಿ ಲೋ ಕಾಸ್ಟ್ ಆಪ್ಷನ್ ಅಂತೇಳಿ ಟೆರರಿಸ್ಟ್ಗಳನ್ನ ಟ್ರೈನ್ ಮಾಡಿ ಕಳಿಸ್ತಾ ಇರ್ತಾರೆ. ಅದನ್ನು ಅವರು ಪಾಕಿಸ್ತಾನ ಆರ್ಮಿ ಜನರಲ್ ಪಬ್ಲಿಕ್ ಎಗೇನ್ಸ್ಟ್ ಆಗ್ತದೆ. ಇನ್ನು ನೀರು ನಾವು ಬಿಡೋದಿಲ್ಲ, ಅದರಲ್ಲಿ ಜನರಲ್ ಪಬ್ಲಿಕ್ ಆರ್ಮಿಯಿಂದ ನೀವು ಅದಾಗ್ತದೆ. ನಾವು ಮೊಬಿಲೈಸೇಷನ್ ಆಗಿರುವಾಗ ನಮಗೆ ಒಳಗೆ ಗಲಾಟೆ ಮಾಡೋರು ಇರ್ತಾರೆ, ಓವರ್ ಗ್ರೌಂಡ್ ವರ್ಕರ್ಸು, ಅವರು ಸಪೋರ್ಟ್ ಮಾಡೋರು, ಅವರು ಗೈಡ್ಸು ನಮ್ಮ ಕಾಶ್ಮೀರದಲ್ಲಿದ್ದಾರೆ. 0.1%. ನಾವೀಗ ಮೊಬಿಲೈಸೇಷನ್ ಆದಾಗ ಅಲ್ಲಿ ಆ್ಯಕ್ಷನ್ ನಾವು ತಗೊಳ್ತಿದ್ದೇವೆ.
ಎಸ್. ಹ್ಮ್
ಇಲ್ಲದ್ರೆ ನಾರ್ಮಲ್ ಟೈಮಲ್ಲಿ ಹ್ಯೂಮನ್ ರೈಟ್ಸ್ ಆ್ಯಕ್ಟಿವಿಟಿ, ಅವರು ಇನ್ನೋಸೆಂಟ್ ಜನರನ್ನು ಕೊಂದುಬಿಟ್ರು, ಅದೆಲ್ಲ ಆಗ್ತದೆ. ನಾವು ಮೊಬಿಲೈಸೇಷನ್ ಆದಾಗ ನಾವು ಅಲ್ಲಿ ಪೊಲೀಸಿಗೆ ನೋವು ಪೇಪರಲ್ಲಿ ಬರ್ತಾ ಇದೆ, ಎಷ್ಟೋ ಜನರನ್ನು ಲಾಂಗ್ ಟರ್ಮ್ ಅವರನ್ನು ಕಂಪ್ಲೀಟ್ ನಾವು ಎಲಿಮಿನೇಟ್ ಮಾಡಬೇಕು. ಕೊಲ್ಲೋದಲ್ಲ, ಅವರಿಂದ ಆ ಮೋಟಿವೇಶನ್ ಆ ಸೈಡಲ್ಲಿ ಹೋಗ್ತಾ ಇರುತ್ತಲ್ಲ, ಸ್ವಲ್ಪ ಜನರು 0.0.1% ಮೋಟಿವೇಟ್ ಆಗಿ ಹೋಗ್ತಾರೆ, ರಿಲಿಜಿಯಸ್ ಮೋಟಿವೇಶನ್ ಅಥವಾ ಸಮ್ ಫ್ರೀಡಮ್ ಮೋಟಿವೇಶನ್.
ಹ್ಮ್
ಬಾಕಿ ಎಲ್ಲರೂ 0.1% ಆ ಥರ ಸಪೋರ್ಟ್ ಮಾಡೋರು ದುಡ್ಡಿಗಾಗಿ ಮಾಡ್ತಾರೆ. ಅವರನ್ನೆಲ್ಲ ಐಡೆಂಟಿಫೈ ಮಾಡಿ ಸಪ್ರೇಟ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಈ ಮೊಬಿಲೈಸೇಷನ್ ಟೈಮಲ್ಲಿ ಲಾಂಗ್ ಟರ್ಮ್ ಇಂಪ್ಯಾಕ್ಟ್.
ಎಲ್ಲ ಆಕ್ಟಿವಿಟಿಗಳ ಬಗ್ಗೆ ಗೊತ್ತೇ ಇದೆ, ಗೊತ್ತಿರುತ್ತಲ್ವ ಸರ್?
ಲೋಕಲ್ ಪೊಲೀಸಿಗೆ ಗೊತ್ತಿರೋದಿಲ್ಲ, ಆರ್ಮಿಯವರಿಗೆ ಗೊತ್ತಿರೋದಿಲ್ಲ. ಯಾಕೆಂತ ಹೇಳಿದ್ರೆ ಡೇ ಟು ಡೇ ನಾವು ಜನರಲ್ ಪಬ್ಲಿಕ್ ಅಲ್ಲಿ ನಾವು ಬಾರ್ಡ್ರಲ್ಲಿ ಇರ್ತೀವಿ ಅಥವಾ ರಾಷ್ಟ್ರೀಯ ರೈಫಲ್ಸಲ್ಲಿ ಡೆಪ್ತ್ ಏರಿಯಾದಲ್ಲಿ ಇರ್ತೀವಿ.
ಹೌದು. ಹ್ಮ್ ಹ್ಮ್ ಸೊ ಲೋಕಲ್ ಪೊಲೀಸ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಲೋಕಲ್ ಪೊಲೀಸರಲ್ಲಿ ಒಬ್ಬೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡೋರು ಇರ್ತಾರೆ.
ಹೌದು ಹೌದು.
ಮೊದಲು ಅವರು ಲೋಕಲ್ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಪುನಃ ಅದು ಕೋರ್ಟ್ಗೆ ಹೋದಾಗ ಅವರು ಫ್ರೀಯಾಗಿ ಬರ್ತಿದ್ದರು. ಈಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ.
ಹ್ಮ್
ಲೋಕಲ್ ಪೊಲೀಸ್ ಸ್ವಲ್ಪ ಜನರನ್ನೆಲ್ಲ ಡಿಸ್ಮಿಸ್ ಮಾಡಿದ್ದಾರೆ ಅವರು. ಲೋಕಲ್ ಸಿವಿಲ್ ಸರ್ವೆಂಟ್ಸ್ಗಳನ್ನು ಸ್ವಲ್ಪ ಜನರನ್ನು ಡಿಸ್ಮಿಸ್ ಮಾಡಿದ್ದಾರೆ.
ರೈಟ್. ಹ್ಮ್
ಅವರಿಗೆಲ್ಲ ಗೊತ್ತಿರ್ತದೆ ಯಾರು.
ಹ್ಮ್
ಈಗ ಒಬ್ಬ ಮಗ ಪಾಕಿಸ್ತಾನದಲ್ಲಿದ್ದಾನೆ, ಟೆರರಿಸ್ಟ್ ಆಗಿದ್ದಾನೆ, ತಂದೆ ತಾಯಿಗಳಿಗೆ ಗೊತ್ತಿರೋದಿಲ್ಲ.
ಹ್ಮ್
ಕೇಳಿದ್ರೆ ಹೇಳ್ತಾರೆ 6 ತಿಂಗಳಲ್ಲಿ ಒಂದೇ ಕಮ್ಯುನಿಕೇಷನ್ ಇರಲಿಲ್ಲ ಅಂತ. ಅಲ್ಲಿಂದ ದುಡ್ಡು ಬರ್ತಾ ಇರ್ತದೆ ಪೇರೆಂಟ್ಸ್ಗಳಿಗೆ.
Correct correct.
ಅದೆಲ್ಲ ನಾವು ಆ್ಯಕ್ಷನ್ ತಗೊಂಡು ಸರಿ ಮಾಡಿದರೆ ಲಾಂಗ್ ಟರ್ಮ್ ಟೆರರಿಸಮ್ ನಿಲ್ತದೆ, ಇಂಡಿಯಾಕ್ಕೆ ಒಳ್ಳೆಯದಾಗ್ತದೆ.
ಹ್ಮ್ ಎಸ್. ಜಾನಕಿರಾಮ್ ಸರ್, ಈಗ ನಾವು ಯುದ್ಧ, ರಷ್ಯಾ ಉಕ್ರೇನ್ ಯುದ್ಧವನ್ನು ನೋಡಿದ್ದೀವಿ, ಜೊತೆಗೆ ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ದಾಳಿ ಮಾಡಿದ್ದನ್ನು ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಅಲ್ಲಿ ಬಂಕರ್ಗಳಿರುತ್ತೆ, ಸೇಫರ್ ಸೈಡ್. ಈಗ ಸೈರನ್ ಆಗುತ್ತೆ ಅಂದ್ಕೊಳ್ಳಿ, ಈಗ ನಾಳೆ ನಡೆಯುವಂತಹ ಮಾಕ್ ಡ್ರಿಲ್, ಸೊ ಸೈರನ್ ಬಗ್ಗೆ ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ವಿ. ಸೈರನ್ ಆದಂಥ ಸಂದರ್ಭದಲ್ಲಿ ನಾವು ಎಲ್ಲಿ ಅಡಗ್ ಕುತ್ಕೊಳ್ಳೋದು? ಸೊ ನಮಗೂ ಏನಾದ್ರು ಬಂಕರ್ಸ್ಗಳಿರುತ್ತಾ?
ನಾರ್ಮಲಿ ಬಾರ್ಡ್ರ್ ಪೋಸ್ಟ್, ಬಾರ್ಡ್ರ್ ಏರಿಯಾದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಎಲ್ಲರೂ ತಮ್ಮ ತಮ್ಮದೇ ಬಂಕರ್ಗಳನ್ನು ರೆಡಿ ಮಾಡಿಟ್ಕೊಂಡಿರ್ತಾರೆ.
ಹ್ಮ್
ಅಂದರೆ ಇಯರ್ ಮಾರ್ಕು ಮಾಡ್ಕೊಂಡಿರ್ತಾರೆ. ಅಂದರೆ ಈ ಬೀದಿನವರು ಇಲ್ಲೇ, ಅಂದರೆ ಎಲ್ಲರೂ ಒಟ್ಟಿಗೆ ಹೋಗಿ 1000 ಜನ ಒಂದು ಬಂಕರಲ್ಲಿ ಕೂಡ್ಲಿಕ್ಕಾಗಲ್ಲ, ಆವಾಗ ಜಗಳ ಆಡೋಕ್ಕಾಗಲ್ಲ.
ಹ್ಮ್
ಈ ಬೀದಿನವರು ಇಲ್ಲಿ ಈ ರೀತಿ ಬಾರ್ಡ್ರಲ್ಲಿ ತಮಗೆ ಪ್ರಾಣ ಭಯ ಇದ್ದಾಗ ತಾನಾಗೆ ಪ್ರತಿಯೊಂದು ಅಲ್ಲಿ ಮಾಡ್ಕೊಂಡಿರ್ತಾರೆ. ಅವರವರೇ ಮನೆಗಳಲ್ಲೇ ನೋಡಿದ್ದೀವಿ, ಕಾಶ್ಮೀರದಲ್ಲಿ ಎಲ್ಲ ಮನೆಗಳ ಅಂಡರ್ಗ್ರೌಂಡಲ್ಲಿ ಅವರು ಮಾಡಿ ಇಟ್ಕೊಂಡಿದ್ದಾರೆ ರೆಡಿಯಾಗಿ.
ಹ್ಮ್ ಅಂದರೆ ಬಾರ್ಡರಲ್ಲೇ ಎಲ್ಲರ ಮನೆಯಲ್ಲೂ ಕೂಡ ಇರುತ್ತೆ ಇದು.
ಬಾರ್ಡ್ರಲ್ಲಿ ಇರುತ್ತೆ ನಾರ್ಮಲಿ, ಅವರೆಲ್ಲ ಅಫೆಕ್ಟೆಡ್ ಪಾರ್ಟಿ.
ಓಕೆ. ಹ್ಮ್
ಅದೇ ರೀತಿ ಏರ್ಪೋರ್ಟು, ಏರ್ಫೋರ್ಸ್ ಬೇಸ್ಗಳ ಅಕ್ಕಪಕ್ಕದಲ್ಲೂ ಜನಗಳು, ಹಳ್ಳಿಯವರು ಅವರು ಐದರ್ ಖಾಲಿ ಮಾಡಿರ್ತಾರೆ, ಇಲ್ಲ ಅವರು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಯಾಕೆಂದರೆ ಬಾಂಬ್ ಅಲ್ಲಿ ಬೀಳುತ್ತೆ ಅಂತ ಗೊತ್ತು. ಅದೇ ರೀತಿ ರಡಾರ್ಗಳೆಲ್ಲಿದೆ, ಮೊದಲನೇ ಬಾಂಬ್ ಬೀಳೋದೇ ರಡಾರ್ಗಳ ಮೇಲೆ. ಹಾಗಾಗಿ ರಡಾರ್ ಸುತ್ತಮುತ್ತ ಇರೋ ಜನಗಳು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ನಮ್ಗೆ ಇದುವರೆಗೂ ಅವಶ್ಯಕತೆ ಬಂದಿಲ್ಲ.
ಹ್ಮ್ ಹ್ಮ್
ಆದರೆ ಬೆಂಗಳೂರಲ್ಲಿ ಬರುವಂಥ ಮಿಸೈಲು ಸಣ್ಣ ಪುಟ್ಟದಿರಲ್ಲ, ICBM ಇರ್ಬೋದು ಅಥವಾ ಅಣುಬಾಂಬೆ ಇರ್ಬೋದು, ಯಾವುದಾದ್ರು ಆ ರೀತಿ ಕೆಮಿಕಲ್ ವಾರ್ಫೇರ್ ಇರ್ಬೋದು, ಆ ರೀತಿ ಏನಾದರೂ ಸಪೋಟಾಜ್ ಇರ್ಬೋದು, ಆ ರೀತಿಗೆ ವ್ಯವಸ್ಥೆ ನಮ್ಮ ಕರ್ನಾಟಕ ಮಾಡ್ಕೊಳ್ಬೇಕಾಗತ್ತೆ.
ಹೌದು. ಹ್ಮ್ ಯಾವ ಬಂಕರು ಕೆಲಸ ಮಾಡಲ್ಲ. ಹ್ಮ್ ಎಸ್.
ಇಲ್ಲೂ ಏರ್ ಡಿಫೆನ್ಸ್ ಡೈರೆಕ್ಟರೇಟ್ ಸೆಂಟರ್ ಇದೆ, ಅವರುಗಳು ವಾರ್ನಿಂಗ್ ಕೊಡ್ತಾರೆ. ನಾನು ಹೇಳ್ದಂಗೆ ಈ ಸಿವಿಲ್ ಡಿಫೆನ್ಸ್ ರೆಪ್ಪಿಂದ ಫರ್ದರು ಫೈರ್ ಸರ್ವಿಸಸ್ಸಿಗೆ, ಪೊಲೀಸ್ ಸರ್ವಿಸಸ್ಗೆ, ಎಲೆಕ್ಟ್ರಿಸಿಟಿ ಬೋರ್ಡಿಗೆ further line direct heart communication, ಎಲ್ಲೆಲ್ಲಿ ಲೈಟ್ ಆಫ್ ಮಾಡಬೇಕು, ಎಲ್ಲೆಲ್ಲಿ ಹೋಮ್ ಗಾರ್ಡ್ಸನ್ನು ಇದು ಮಾಡಬೇಕು, ಮತ್ತು ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಮೇಯ್ನು ಸೌತ್ ಇಂಡಿಯಾಗೆ ಹಾಸ್ಪಿಟಲ್ ಎಲ್ಲ ಕ್ಯಾಶುಯಾಲಿಟಿಗಳನ್ನು ಏರ್ಲಿಫ್ಟ್ ಮಾಡ್ತಾರೆ.
ರೈಟ್. ಹ್ಮ್
ಹಾಗಾಗಿ ಹಾಸ್ಪಿಟಲ್ ಮ್ಯಾನೇಜ್ಮೆಂಟು, ಬೆಡ್ ಮ್ಯಾನೇಜ್ಮೆಂಟು ಕೊರೋನಾದಲ್ಲಿ ಮಾಡಿ ಅಭ್ಯಾಸ ಇರೋದ್ರಿಂದ ಈಗ ಜನಗಳಿಗೆ ಗೊತ್ತು, ಅಭ್ಯಾಸ ಆಗೋಗಿದೆ.
ಹ್ಮ್ ಒಂದು ಅಂದಾಜಂತೂ ಇದ್ದೇ ಇದೆ ಅಂತ.
ಹೌದು.
ಹಾಂ, Linganna sir, final word sir, ನಾಳೆ ನಡೀತಾ ಇರುವಂಥ ಮಾಕ್ ಡ್ರಿಲ್ ಬಗ್ಗೆ.
ನಾಳೆ ನಡೀತಾರ mock drill of course it's ಮಹತ್ವವಾದ್ದು. ಇವರ ಸಾರ್ಗಳೆಲ್ಲ ಹೇಳ್ದಂಗೆ it is a preparedness of the war and ಜನಕ್ಕೊಂದು ಸಂದೇಶ. ಪ್ರಾಬಬ್ಲಿ ಎಷ್ಟೋ ಜನಕ್ಕೆ ಗೊತ್ತೂ ಇಲ್ಲದೆ ಇರ್ಬೋದು ಈಗಿನ ಕಂಡೀಷನ್, ಯಾವ ಸಿಚುಯೇಷನ್ ನಡೀತಾ ಇದೆ ಅಂತ. ಸೊ ಅವ್ರಿಗೂ ಒಂದು ಎಚ್ಚರ ಸಂದೇಶ, ಈ ಥರ ಸಿಚುಯೇಷನ್ ನಮ್ಮ ದೇಶದಲ್ಲಿದೆ, ಯಾವ ಥರ ನಾವು ಪರಿಸ್ಥಿತಿ ಯಾಕೆ ಕಾಪಾಡ್ಕೋಬೇಕು, ನಾವು ಆ್ಯಸ್ ಎ ಸಿವಿಲ್ ಪೀಪಲ್ ನಮ್ಮ ರೋಲ್ ಏನಿದೆ, ನಾವು ಹೇಗೆ ಬೇರೆ ಜನದ ಮೇಲೆ ಕಣ್ಣಿಡಬೇಕು, ನಮ್ಮಲ್ಲೇ ಎಷ್ಟೋ ಜನ ಟೆರರಿಸ್ಟ್ಗಳಿದ್ದಾರೆ, ಅವ್ರುಗಳ ಮೇಲೆ ಹೇಗೆ ನಿಗಾ ಇಟ್ಕೋಬೇಕು, ಇಂಟರ್ನಲ್ಲು ಹ್ಯಾಂಗೆ ಈ ಕಮ್ಯುನಲ್ ಹಾರ್ಮೋನಿಗಳು ಡಿಸ್ಟರ್ಬ್ ಆಗಬಾರ್ದು, ಈ ಥರದ್ದೆಲ್ಲ ಒಂದು ಒಳ್ಳೆ ಸಂದೇಶ ನಾಳೆ ಮಾಕ್ ಡ್ರಿಲ್ಲಿಂದ ರವಾನೆ ಆಗುತ್ತೆ.
Yes. Yes sir.
ಎಷ್ಟೋ ಜನಕ್ಕೆ ಈ ಥರ ಈ ಸೀರಿಯಸ್ ಸಿಚುಯೇಷನ್ ಇದೆ ಅಂತಲೇ ಗೊತ್ತಿಲ್ಲ, ಸೀರಿಯಲಲ್ಲಿ ಮುಳುಗೋಗಿರ್ತಾರೆ. ಸೊ ಇದು ಈ ಮಾಕ್ ಡ್ರಿಲ್ ಮಾಡೋದ್ರಿಂದ ಏನೋ ಒಂದು ನಡೀತಾ ಇದೆಯಪ್ಪ ಅನ್ನೋ ಒಂದು ಎಚ್ಚರ ಗಂಟೆನೂ ಬರುತ್ತೆ.
Yes yes sir, thank you so much ಮೂವರು ಅತಿಥಿಗಳಿಗೆ.
Thank you.
ಇದಾಗಿತ್ತು ಈ ಹೊತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.